ತಂದೆನ ಚಾ ಎಷ್ಟೊತ್ತದು?
ಹ್ಞೂ ರೀ ಅತ್ತಿ, ತೊಗೊಂಬಂದಿದ್ದೇನೆ ನೋಡ್ರಿ, ತಗೋರಿ.
ಅಲ್ಲ, ಇಲ್ಲಿ ಇನ್ನೂ ಇಬ್ಬರು ಅದಾರ ಅನ್ನೋದು ಅರಿವು ಐತಲ್ಲ ನಿನಗೆ? ನಿನ್ನ ಗಂಡ ಕುಂತ, ನಿನ್ನೆಗೆ ಏನದಾಳ, ಅವ್ರಿಬ್ರಿಗೂ ಚಾ ತೊಗೊಂಬರ್ಬೇಕು ಅನ್ನೋದು ಅರಿವು ಇಲ್ಲನ? ನನಗೆ, ನಿಮ್ಮ ಮಾವಗ, ನಿಮ್ಮ ಅಜ್ಜಿಗೆ ಏಟ ತೊಗೊಂಬತ್ತಿದಿ.
ಅತ್ತಿ, ನನಗೆ ಮನ್ಯಾಗ ಒಳಗೆ ಭಾಳ ಕೆಲಸ ಅದಾವ, ಎಲ್ಲಾರ್ಗೂ ಮಾಡ್ಕೊಂತ ಕುಂದ್ರಕ್ಕಾಗಲ್ಲ. ಅವ್ರಿಗಂತೂ ಏನು ಕೈ ಇಲ್ಲನ್ರಿ? ಈ ಮನೆ ಸೊಸಿ ಅಲ್ಲನ, ಅವರು ಮಾಡ್ತಾರೆ ಬಿಡ್ರಿ. ನಾನು ಯಾಕೆ ಒಬ್ಬಕ್ಕೆ ಮಾಡಲಿ? ನನಗೆ ಮನ್ಯಾಗ ಒಳಗೆ ಸಾಕಷ್ಟು ರೊಟ್ಟಿ ಮಾಡಬೇಕು, ಪಲ್ಯ ಮಾಡಬೇಕು, ಸಾರು ಮಾಡಬೇಕು, ಎಲ್ಲ ಮನೆ ಕೆಲಸ ತುಂಬಿದಾವ. ಎಲ್ಲ ಮಾಡ್ಕೊಂತ ಕುಂದ್ರಕ್ಕೆ ಆಗೋದಿಲ್ಲ ರೀ ನಂಗೆ.
ಆಕಿಗಿಲ್ದ್ರ ಇಲ್ಲಿ ಬಿಡ, ಆಕಿ ಕುಡಿತಾಳ, ನಿನ್ನ ಗಂಡಗಾರ ತಂದು ಕೊಡ್ಬೇಕಲ್ಲ.
ಆಗೋದಿಲ್ಲ ರತಿ. ಅದೇನೋ ಅಂತಾರಲ್ಲ, ಅಲ್ಲಿ ಯಾರೋ ಮನೆಗೆ ಹೋಗ್ತಾರಲ್ರಿ, ಹಾಂ, ಅವ್ರು ತಂದು ಕೊಡ್ತಾರೆ ತಗೋರಿ.
ನಾ ಯಾರ ಮನೆಗೆ ಹೋಕ್ಕೇನಿ? ಎಲ್ಲಿ ಹೋಕ್ಕೇನಿ ನಾನು? ಅಲ್ಲ, ಇಲ್ಲೇ ಇರೋದು, ಇಲ್ಲೇ ಬಿದ್ದಿರೋದು. ಹೋದ್ರೆ ಕೆಲ್ಸಕ್ಕೆ ಹೋಕ್ಕೇನಿ, ಇಲ್ದ್ರ ಇಲ್ಲೇ ಇಲ್ಲ. ಅಲ್ಲ, ಏನು ಮಾತಾಡ್ಕತ್ತೀನಿ ನೀನು?
ಏನು ಮಾತಾಡಬೇಕಲ್ಲ ಅದನ್ನ ಮಾತಾಡಕತ್ತೇನೆ. ಅವತ್ತು ನಾ ಕಟ್ಗಿ ತರುವಾಗ ಅಲ್ಲಿ ನೋಡಿದ್ನಲ್ಲ, ನನಗದು ಕರೆ ಅನ್ಸಕತ್ ಬಿಟ್ಟೈತಿ. ಅದಕ್ಕೆ ಇಷ್ಟು ದಿನ ಕಟ್ಕೊಂಡು ಹೆಂಡ್ತಿ ಬೇಡಾಗಿತ್ತು, ಕಟ್ಕೊಂಡು ಹೆಂಡ್ತಿ ನಾ ಹೊಡೆಯೋದು ಬಡಿಯೋದು ಮಾಡ್ತಿದ್ರಿ. ಈಗೇನೋ ನಾನು ತಳಕು ಬೆಳಕು ಮಾಡ್ಕೊಂಬಂದಾನೆ ಅಂತೇಳಿ ಹೆಂಡ್ತಿ ಬೇಕಾಗ್ಯಾಳನ? ಅಲ್ಲ, ಅಲ್ಲಿ ಯಾರ್ದೋ ಮನೆಗೆ ಹೋಗ್ತಿದ್ರಲ್ಲ, ಆಕೆ ಬಿಸಿ ಬಿಸಿ ಚಾ, ರೊಟ್ಟಿ, ಪಲ್ಯ, ಅನ್ನ, ಸಾರು ಎಲ್ಲ ಮಾಡಿಕೊಡ್ತಾರೆ. ನಾನು ಯಾಕೆ ಮಾಡ್ಕೊಡ್ಲಿ? ನಾನು ಮಾಡೇ ಕೊಡೋದಿಲ್ಲ. ನನಗೆ ಅತ್ತಿ, ಮಾವ, ಆಯಿ ಅಷ್ಟೇ ಸಂಬಂಧದಾರ, ನೀವು ಸಂಬಂಧ ಇಲ್ಲ.
ನೋಡ್ರಿ ಅತ್ತಿ, ಎಷ್ಟು ಕೊಬ್ಬೈತಿ. ಮನ್ಯಾಗ ನಾನು ಒಬ್ಬಾಕೆ ಅದಾನ ಅನ್ನೋದು ಗೊತ್ತೈತಿಲ್ಲೋ? ನಂಗೆ ಚಾ ಮಾಡ್ಕೊಳಕ್ಕೆ ಬಂದಿದ್ರೆ ನಾನು ಯಾಕೆ ಈಕಿನ ಇಷ್ಟು ಕೇಳ್ತಿದ್ನಿ? ನಂಗೆ ಚಾ ಮಾಡ್ಕೊಳಕ್ಕೆ ಬರಲ್ಲ ಅಂತ ಈಕಿ ಇಷ್ಟು ದಿಮಾಕ್ ಮಾಡಕತ್ತಾಳ. ಯವ್ವ ನಾನು ಸೊಸಿ, ನಾನು ನಿಂಗೆ ಚಾ ಕುಡ್ದು ಚಾ ಮಾಡಿಕೊಡ್ತೇನೆ ಗಪ್. ನಿಂಗೆ ಮಾಡಕ್ಕೆ ಬರಲ್ಲ ಅಂತ ನಂಗೆ ಗೊತ್ತೈತಿ, ನಾನು ಮಾಡ್ಕೊಡ್ತೇನೆ ಗಪ್. ಇಲ್ಲಿ ತೊಗೊಳ್ರಿ ಅತ್ತಿ, ನಾನು ಇಲ್ಲಿರೋದು ಯಾರಿಗೂ ಇಷ್ಟ ಇಲ್ಲ ಅನ್ಸ್ತೈತಿ. ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ತೇನೆ. ಸುಮ್ಮ ಇಲ್ಲಿದ್ದ ಎಲ್ಲರಿಗೂ ನಿಗ್ರಹ ಹಾಕೋದು ಬೇಡ. ನಾನು ನಮ್ಮ ಅಪ್ಪನ ಮನೆಯಾಗ ಇರ್ತೇನೆ ರೀ, ಇವ್ರಿಗೆ ಅಲ್ಲೇ ಬರೇನ್ರಿ. ಇವ್ರು ನೋಡ್ರಿ ಹಿಂಗೆ ಕೆಲ್ಸದ ಮೇಲೆ ಊರು ಊರು ಹೋಗ್ಬಿಡ್ತಾರ. ನನಗೆ ನೋಡ್ರಿ ಇಲ್ಲಿ ನೀಟ್ ನೀರು ಸೇರೋದಿಲ್ಲ. ಆಕಿ ಏನಾರ ಒಂದು ಮಾತಿಗೆ ಒಂದೊಂದು ಮಾತಿಗೆ ಒಂದೊಂದು ಚುಚ್ಚಂತಾಳ. ಎಲ್ಲಿ ಉಸಾಬರಿ? ಅಯ್ಯ ನನ್ನ ಸೊಸಿ ಮುದ್ದು, ಹಂಗೆ ಯಾಕೆ ಅನ್ಕೋತೀವ? ಹಾಗೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡವ ನೀನು. ಅಕ್ಕಿ ಮಾತಿಗೆ ಯಾಕೆ ತಲೆ ಕೆಡಿಸ್ಕೋತಿ? ನಾ ಇಲ್ಲನ ನಿಮ್ಮ ಅತ್ತಿ, ಹಾಂ, ನಿಮ್ಮ ಮಾವ ಅದಾಳ, ಎಲ್ಲರೂ ಅದಾವ. ನೀ ಯಾಕೆ ತಲೆ ಕೆಡಿಸ್ಕೋತಿ? ನಿಂಗೆ ಚಾಲ ನಾ ಮಾಡ್ಕೊಡ್ತೀನಿ. ನಿಂಗೇನ್ರ ನಾ ಮಾಡಂದ್ರೆ ಹೇಳವ್ವ, ನಾ ಏನು ಅನ್ನಂಗಿಲ್ಲಲ್ಲ. ಎಲ್ಲ ಆಕಿ ಮಾಡ್ತಾಳ, ನೀ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಚಾಲ ನಾ ತೊಗೊಂಬರ್ತೇನೆ ತಗೋ. ಬ್ಯಾಡ ತಗೋರತ್ತಿ, ನನ್ನಿಂದ ನಿಮಗೆ ಯಾಕೆ ನಿಗ್ರು? ಅಯ್ಯ ನನ್ನ ಸೊಸೆಯ, ನನಗೆ ಯಾಕೆ ನಿಗ್ರಕತ್ತೇವ? ನೀ ಯಾಕೆ ಹಂಗೆ ತಿಳ್ಕೊಳಕತ್ತಿ? ಇಲ್ಲಿ ತಗೋ, ನಾ ಮಾಡ್ಕೊಡ್ತೀನಿ ತಗೋ. ಕುಂಡ್ರಿ ನೀ, ಬಾ ಇಲ್ಲಿ ಕುಂಡ್ರ ಬಾ. ಅಲ್ರಿ ಅತ್ತಿ, ನನ್ನ ಗಂಡ ತೊಗೊಂಬಂದ ನನ್ನ ಸೋಫಾ ಅದು ಎಲ್ಲ. ನನ್ನ ಗಂಡ ತಂದು ಸೋಫಾ ಮೇಲೆ ನನಗೆ ಒಂಚೂರು ಕುಂದಕ್ಕೆ ಜಾಗ ಇಲ್ದಂಗೆ ಕುಂತಾರ.
ಯಾರು ಕುಂತಾರ್ರಿ? ಎಲ್ಲಿ ಕುಂತಾರ?
ನೀವಲ್ಲ, ನೀವ ಕೂತಿದ್ದೀರಿ. ಮಾವ ಅತ್ತಿ ಹಿರಿಯರು ಅವ್ರು ಕೂತಾರ ಬಿಡ್ರಿ. ಅಲ್ಲ, ನಾನು ಒಬ್ಬಾಕಿ ಇಲ್ಲಿ ಎದ್ದು ನಿಂತಿದ್ದೆ ಅನ್ನೋದು ಅರಿವಿಲ್ಲನ? ಮಾಡೋದಿಲ್ಲ ನನ್ನ ಗಂಡ, ತಿನ್ನೋದಿಲ್ಲ ನೀವು ನಿಮ್ಮ ಹೆಂಡತಿ.
ಈ ಮನ್ಯಾಗ ಕಷ್ಟಪಟ್ಟು ದನಕ್ಕೆ ದುಡ್ದಂಗೆ ದುಡಿಕಿ ನಾನು ಪುಕ್ಚಟಿ ತಿನ್ನಂಗಿಲ್ಲ.
ಮತ್ತು ನೀ ಹೆಂಗೆ ಹೇಳ್ತಿ ನನಗೆ ಕೆಲಸ ಮಾಡು ಬಿಡು ಅಂತ? ನನ್ನ ಇಷ್ಟ, ನಾನು ಬೇಕಾದ್ರೆ ಮಾಡ್ತೇನೆ, ಬೇಡಾದ್ರೆ ಬಿಡ್ತೇನೆ. ನಮ್ಮ ಅತ್ತಿ ಮಾವನ ಹೇಳಲ್ಲ, ನೀ ಯಾವಕ್ಕೆ ನನಗೆ ಹೇಳಕ್ಕ?
ಅಯ್ಯಯ್ಯೋ, ಬಂದಿದ್ದಲ್ಲ ಮೊನ್ನೆ ತಾಲಿ ಪಟ್ಟಿ ಮಾಡಿಕೊಡು ನನಗಂತ ಕೆಸ. ಹ್ಞೂ, ಮಾಡ್ಕೋಬೇಕಿತ್ತು.
ನಾನು ಮಾಡ್ಕೊಡು ಅಂತ ಹೇಳಿನಿ, ನೀ ಮಾಡಿಕೊಟ್ಟೆನ? ಇಲ್ಲಲ್ಲ, ಕೊಟ್ಟಿದ್ರೆ ಆ ಮಾತು ಹೇಳ್ಬೇಕಾಗಿತ್ತು. ನೀ ಕೊಟ್ಟೇ ಇಲ್ಲ ಅಂದಮೇಲೆ ಆ ಮಾತೇನು ಹೇಳ್ತಿ? ಹಾಂ, ಕಷ್ಟಪಟ್ಟು ಈ ಮನಿನ ಇಷ್ಟೆಲ್ಲ ಮಾಡ್ಬೇಕಾಗಿದ್ದು ನನ್ನ ಗಂಡ. ನಿನ್ನ ಗಂಡ ಹೊಕ್ಕಾನ ಬೀದಿ ಬೀದಿ ಕುಡ್ಕೊಂತ, ಮಂದಿ ಹೆಂಗಸರು ನೋಡ್ಕೊಂತ, ಇಸ್ಪೆಟ್ ಆಡ್ಕೊಂತ.
ಅವನ ಅರ್ಧ ಹಾಳು ಮಾಡಿಟ್ಟಿರೋದ ನಿನ್ನ ಗಂಡ. ಅವನಂತೇಳಿ ದುಡ್ಡು ದುಡ್ದಂಗೆ ದುಡ್ಡು ದುಡ್ದಂಗೆ ರೊಕ್ಕ ಇಸ್ಕೊಂಡು ಅವನನ್ನ ಸಲ್ಗಿಗೆ ಬಿಟ್ಬಿಟ್ಟಾನ. ಅವ ಅದ ಸಲ್ಗೆ ಹಿಡ್ಕೊಂಡ್ಬಿಟ್ಟಾನ. ಮತ್ತು ನಿನ್ನ ಗಂಡ ನೆಟ್ಗೆ ಇದ್ದಿದಂದ್ರೆ ಅದು ಬರ್ಬರ ಆಕಿತ್ತು. ನಿನ್ನ ಗಂಡ ಅವ್ನು ಎಷ್ಟು ದುಡಿತಾನಲ್ಲ ಅದನ್ನೆಲ್ಲ ನಮ್ಮ ಮಾವನ ಕಡೆ ಇಸ್ಕೊಳ್ಳೋದೈತಿ, ವಸೂಲಿ ಮಾಡೋದೈತಿ, ಇಟ್ಕೊಳ್ಳೋದೈತಿ. ಆಮೇಲೆ ನನ್ನ ಗಂಡ ಭಿಕ್ಷೆ ಬಿಡಕ್ಕೆ ಹೋಗೋದನ?
ಅಲ್ಲೇ ಊರ್ತಿರ್ಬೋಕಿ ತಂದು ಮುಂದಿಟ್ರೆ ತಿನ್ನಾಕತಿ ಇಲ್ಲ ಅಂದ್ರೆ ತವ್ರ ಮನ್ಯಾಗ ಇಲ್ಲಿ ಬಂದು ಭಾಳ ದಿಮಾಕನ ಮಾಡ್ತಾರೆ. ಅಲ್ಲ, ಏನು ಒಂದಿಟ್ಟು ಪಾರ್ಲರ್ಗೆ ಹೋಗಿ ಬಂದು ಲಲ್ಲಂಗ್ ಬಲಂಗ್ ಮಾಡ್ರಿ ಏನು ನನ್ನಂಗೆ ಏನು ಬ್ಯೂಟಿಫುಲ್ ಸುಂದ್ರಿ ಕೆನ್ನಿ ಮಕ ನೋಡ್ರಿ, ಯಾವತ್ತಿದ್ರು ಕರ್ಗನ, ಅದ್ಯಾವಾಗೂ ಬೆಳಗಾಗೋದಿಲ್ಲ.
ಅಯ್ಯೋ, ದೇವ್ರು ಕೊಟ್ಟ ಬನ್ನ ಐತೆ ನನಗೇನು, ಅದೇನು ನಾನಾಗೆ ಮಾಡ್ಕೊಂಡಿಲ್ಲ. ದೇವ್ರ ಕರನ್ ಬನ್ನ ಹಾಳಿನ ಮೇಲೆ ಮತ್ತು ಬೆಳೆನ್ ಬನ್ನ ಹೀಲಿನ ಮೇಲೆ ಅಂತ ಬರ್ದ ಬಿಟ್ಟೆ ನಾನು. ಅದಕ್ಕೆ ಇಷ್ಟು ಮೆರಿತಿ ನೀನು, ಬೆಳಗದನಿ ಶ್ರೀಮಂತಿಕೆ ಐತೆ ಅನ್ನೋದು ಇಷ್ಟು ಮೆರಿಬಾರ್ದು. ಗಂಡನ ಮನೆಗೆ ಬಂದು ತವ್ರ ಮನೆ ದರ್ಪ ತೋರಿಸ್ಬಾರ್ದಿಲ್ಲ. ಗಂಡನ ಮನೆ ನಿಯತ್ತಾಗಿ ನಾ ಹೆಂಗೆ ಬಳೆ ಮಾಡಿ ತೋರ್ಸಕತ್ತಲ್ಲ ಹಂಗೆ ಬಳೆ ಮಾಡಿ ತೋರಿಸ್ಬೇಕು. ಅತ್ತಿಗೆ ಬೇಕಂದ್ರೆ ಅದು ರೊಟ್ಟಿ ಬೇಕಂದ್ರೆ ರೊಟ್ಟಿ, ಪಲ್ಯ ಬೇಕಂದ್ರೆ ಪಲ್ಯ, ಏನು ಬೇಕಾದ್ರೆ ಮುಂದೆ ಮಾಡಿ ಇಡೋಷ್ಟು ತಾಕತ್ತು ನನಗೈತಿ, ಯಮಕ್ಕೂ ನನಗೈತಿ, ಅದ್ರ ಬಗ್ಗೆ ಮಾತಾಡೋಕ್ಕೂ ನನಗೈತಿ. ಇಷ್ಟು ದಿನ ನಾನು ಅಂದದ್ದಾಗಲಿ ಬಿಟ್ಟಿದ್ದು ಬಿಡಲಿ ಅಂತ ಏಕಸ್ ಎಲ್ಲರಿಗೂ ಹ್ಞೂ ಅನ್ಕೊಂತ ಹೋದ್ನೆಲ್ಲ, ಗಂಡ ಜಿಗದಾಡಿ ಹೊಡ್ಯಾಕತ್ತಾನ. ಎಲ್ಲರೂ ಜಿಗದಾಡಿ ನಾನು ಹಿರಿಯಾಟ ಹೊಡ್ಯಾಕ ಬರಕತ್ತಾರನ, ನಿಮ್ಮ ಕಡೆ ನಾಯ ಕುಡಿಸ್ಕೊಲೆ.
ಅಲ್ಲಿ ಏನು ನಿನ್ನ ಇಬ್ಬರು ಜಗಳ ನಿಂದಿಸ್ತಾರೋ ಏನು ಹಿಂಗೆ ನಂದು ಹೆಚ್ಚು ನಿಂದು ಹೆಚ್ಚು ಅಂತ ಹೊಕ್ಕರು?
ಅಯ್ಯೋ, ಭಾಳ ಸಂಪನ್ನ ನೀವು. ನೀವು ಜಗಳ ಬಗೆಹರ್ಸಕ್ಕೆ ಬಂದಿದ್ದೀರ? ಅಯ್ಯಯ್ಯಯ್ಯೋ, ಅದೇನೋ ಅಂತಾರಲ್ಲ ಹಂಗಾಯ್ತು ಕತೆ. ಚಂದ್ರನೇ ದರೆಗಿಳಿದ ಬಂದಂಗೆ ಆಯಿತು. ನೀವು ಇಷ್ಟು ಸಂಪನ್ನ ಅದರಂದ್ರೆ ನೀವು ಹೇಳಿದ್ದಕ್ಕೆ ಹ್ಞೂ ಸರ್ ಅಂತ ನಾವು ಒಳಗೆ ಹೋಗ್ಬಿಡ್ಬೇಕು ಅಲ್ಲ, ಅಷ್ಟು ಸಂಪನ್ನ ಇದ್ದೀರ. ಮೊನ್ನೆ ನಿಮ್ಮ ಹೆಂಡ್ತಿನ ಹಾಕಾಕೊಂದು ಬಡಿಯಾಕತ್ತಿದ್ರಿ, ಎಲ್ಲರೂ ಬಿಡಿಸಿರಿ, ಹಿರಿಯಾಡಿ ಹಿರಿಯಾಡಿ ಬಡಿಯತ್ತಿದ್ರಲ್ಲ. ಈಗ ಏನು ಹೆಂಡ್ತಿ ಮೇಲೆ ಪ್ರೀತಿ ಉಕ್ಕರ್ದತನ ಒಂದಿಟ್ಟು ಪಾರ್ಲರ್ಗೆ ಹೋಗಿ ಬಂದದಕ್ಕೆ?
ಏನಂತ ಮಾತಾಡಕತ್ತೀರ? ಮನ್ಯಾಗ ಇಬ್ಬರು ಜಗಳ ಮಾಡಬೇಡ್ರಿ, ನಿಂದ್ರಿಸ್ತಾರನ ಅಂತ ಕೇಳಕತ್ತೇನೆ ನಾನು. ಒಂದು ಕಪ್ ಚಾಕಾಗಿ ಇಷ್ಟೆಲ್ಲ ಮಾಡಕತ್ತೀರಲ್ಲ ಯಾಕೆ? ನೀವು ಈ ಮನೆ ಸೊಸಿ ಇದಿರಲ್ಲ, ಶ್ರೀಮಂತ ಇದ್ರೆ ನಿಮ್ಮ ಪಾಡಿಗೆ ಇರ್ತೀರಿ. ಏನು ತೊಗೊಂಬಂದು ನಮಗೆ ಕೊಡೋದಿಲ್ಲ, ಏನು ನಮ್ಮಪ್ಪ ನಮ್ಮವ್ವ ಕೊಡಂಗಿಲ್ಲ. ಅಲ್ಲ, ನಿಮ್ದು ಇದ್ರೆ ನಿಮ್ದು ಆಸ್ತಿ ನಿಮ್ಗೆ ಇರ್ತೈತಿ. ಯಾಕೆ ನನ್ನ ಹೆಂಡತಿಗೆ ಅದು ಮಾಡು ಇದು ಮಾಡು ಅಂತೀರ? ಆಕಿ ಎಷ್ಟು ಕೆಲಸ ಮಾಡ್ತಾಳ ಅಷ್ಟು ಕೆಲಸ ನೀವು ಮಾಡಿರಿ. ಯಾರು ಇಲ್ಲಂದಾರ ಮನೆ ಸೊಸಿ ಅಂದಮೇಲೆ ಇಬ್ಬರು ಹಂಚ್ಕೊಂಡು ಮಾಡಬೇಕು.
ಯಾಕ್ರಿ ನಾನು ಯಾಕೆ ಮಾಡ್ಬೇಕು? ನನಗೇನು ಕಮ್ಮಿ ಆಗೈತಿ? ಬೇಕಂದ್ರೆ ಹ್ಞೂ ಅಂದ್ರೆ ನಮ್ಮ ಪಪ್ಪ ಮನೆ ಕೆಲ್ಸಕ್ಕೆ ಒಂದು 20 ಮಂದಿ ನಿಲ್ಲಿಸ್ತಾನಿಲ್ಲಿ. ನಾನು ಇಲ್ಲಿ ಅಜಯ್ ನೋಡಿ ಮದುವೆ ಆಗಿ ಬಂದಿದ್ದು, ನಿಮ್ಮನ್ನಲ್ಲ. ನಿಮ್ಮಂಥ ಕುಡ್ಕನ್ ಯಾರು ನೋಡ್ತಾರ?
ನೀನು ಒಂದು ಹೆಣ್ಣನ, ನಿನಗೊಂದೀಟ ಮಾನ ಮರ್ಯಾದೆ ಏನರ ಐತನ? ಹಾಂ, ಅಲ್ಲ, ಎಷ್ಟು ಆದ್ರೂ ಅವ್ನು ನಿನ್ನ ಗಂಡನ ಅನ್ನದಾನ, ಅವ್ನು ಹೆಂಗೆ ಮಾತಾಡಬೇಕು, ಒಂದು ಗಂಡು ಮಗುಗೆ ಹೇಗೆ ಹೇಗೆ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ನಿನಗೆ. ಅಲ್ಲ, ನೀನು ನಮಗೆ ಇದನ್ನು ಹೇಳ್ಕೊಡಕತ್ತೇನ? ಎಷ್ಟೋ ಆದರೂ ನಿನ್ನ ಗಂಡನ ಅನ್ನ ಬಾವಕ್ಕಾರ, ಅವ್ರು ಹೆಂಗೆ ಮಾತಾಡ್ಬೇಕು ಅನ್ನೋದು ಕಲಿಸ್ಕೊಟ್ಟಿಲ್ಲ ನಿಮ್ಮಪ್ಪ ನಿಮ್ಮವ್ವ.
ಏನು ಎಲ್ಲರೂ ಸೇರಿ ನನಗೆ ಬಾಯಿ ಬಂದಂಗೆ ಮಾತಾಡತ್ತೀರ? ಅತ್ತಿ ನೋಡ್ರಿ, ಇಬ್ರು ಗಂಡ ಹೆಂಡತಿ ಈ ಅಮ್ಮ.
ಅಯ್ಯೋ ಅಯ್ಯೋ, ನನ್ನ ಸೊಸಿಗೆ ಏನಾತು? ನನ್ನ ಸೊಸಿ ಬಿದ್ಲು. ಏ ಏನು ನೋಡಕತ್ತರಿ? ಏತ್ರಿ ಏತ್ರಿ ಅಲ್ಲಿ ಮೇಲೆ ಅವ್ರ ಕೊನೆಗೆ ಹಾಕಿ ನಡ್ರಿ, ಈಕಿನ ಕರ್ಕೊಂಡು ನಡ್ರಿ. ಏ ಕರ್ಕೊಲ, ಏ ಕರ್ಕೊಲ ಮನೆಯ.
ಅಯ್ಯೋ, ಈ ಎತ್ತಿಕೊರಿ ರೀ, ಎತ್ತಿಕೊರಿ ಅವ್ರನ್ನ. ಯಾಕೋ ರಪ್ಪ ಅಂತ ಬಿದ್ರು, ತಲೆಗಿಲಿ ಪೆಟ್ಟಾತನ್ ನೋಡ್ರಿ. ಅಯ್ಯೋ ಶಿವನಿ, ಅಲ್ಲ ಮೊದ್ಲ ದೊಡ್ಡ ಮನೆ ಹುಡುಗಿ, ನೀವೆಲ್ಲ ಬಾಯ ಬಾಯ ಮಾಡೋ ಕಡ್ತಕ್ಕ ತಲೆಗಿಲಿ BP ಗಿಪಿ ಏರ್ಸ ನೋಡ್ರಿ. ಏನಾರ ಆದ್ರ ಅವ್ರಪ್ಪ ನಿಮ್ಮನ್ನು ಸುಮ್ಮನೆ ಬಿಡ್ತಾನ? ಹಟ್ಟನ್ನು ಹೋಗೋದು ಹುಗ್ಗಿನ ಉಂತಾನವ.
ಇವ್ರು ಮನುಷ್ಯರಲ್ಲಿ ಇವರು ಎಲ್ಲ ದನಗಳು, ಇವು ದನಗಳು ಬಾಯ್ ಮಾಡಾಕತ್ರ ಆ ಹುಡುಗಿ ತಲೆ ಕೆಡ್ಸೋಂಗೆ ಗಂಡ ಹೆಂಡತಿ ಬಾಯ್ ಮಾಡ್ರಿ ನೋಡು. ಅಲ್ಲ ಏನಾತು ಏನೋ, ಎತ್ತರಲ್ಲಿ ಒಳಗೆ ಕರ್ಕೊಂಡು ನಡಿಲೇಕಿನ. ಅಲ್ಲಪ್ಪ ನಾ ಹೆಂಗೆ ಎತ್ಲೇಕಿನ? ಅಲ್ಲ ನಾನು ಈ ಕಡೆ ಕೈ ಹಿಡ್ಕೊತೀನಿ, ನೀವು ಕಾಲು ಹಿಡ್ಕೊಬ್ರಿ ಯಾರ ಯವ್ವ.
ನಡ್ರಿ, ನೀವು ಕೈ ಹಿಡ್ಕೊ ನಡ್ರಿ, ನಾನು ಕಾಲು ಹಿಡ್ಕೊತೀನಿ, ರೂಮಿಗೆ ತೊಗೊಂಡು ಹೋಗೋಣ ನಡ್ರಿ.
ಇಲ್ಲಿ ಯಾಕೆ ಬಂದೆ ಹಾಳಾದಕಿನ? ಇನ್ನೇನು ಮಾಡಿಬೇಕಂತೆ ಬಂದಿದ್ದಿ ಇಲ್ಲಿ? ಹೋಗಿಲ್ಲಿಂದ ಹೋಗಿನ್ನ ಹಾಳಾಗಿ ಎಲ್ಲಾರ.
ಇಲ್ರಿ ಅತ್ತಿ, ಅವ್ರೇನೋ ಸಿಟ್ಟಿಗೆ ಬಂದ ಅಂದ್ರಲ್ಲ, ನಾನು ಅದಕ್ಕನ್ನಿ, ನನಗೇನು ಅವ್ರ ಮೇಲೆ ಸಿಟ್ಟಿಲ್ಲ. ಇಲ್ರಿ, ಅವರು ಅಡುಗೆ ಕಲ್ಕೊಲ್ಲ ಅನ್ನೋ ಕಾರಣಕ್ಕೆ ನಾನು ಹಂಗನಿ. ಅಲ್ಲ, ನಾನು ಬೈಯಕ್ಕೆ ಹೋಗ್ಬೇಡ್ರಿ ನೀವು. ಏನಾಗೈತನೋ ಡಾಕ್ಟ್ರನ್ನ ಕರೆಯಕ್ಕೆ ಹೋಗಿದ್ದಾರೆ ಇವರು, ಬಂದು ಕೂಡ ತೋರಿಸ್ರಿ.
ಅದು ನಮ್ಗೆ ಗೊತ್ತೈತಿ, ಅವ್ರಪ್ಪ ಗೊತ್ತಾದ್ರೆ ನೀನು ಸಿದ್ದಿಗೆ ಕಟ್ಟಿ ಸಿಂಗಾರ ಮಾಡ್ತಾನೆ. ನಡಿ ಇಲ್ಲಿಂದ.
ಹ್ಞೂ.
ಯವ್ವ ಏನಾತ ಯವ್ವ ಈಕಿಗೆ? ಎಚ್ಚರಾದ್ರೆ ಸಾಕಾಕತ್ತೆ ಯವ್ವ. ಈ ಡಾಕ್ಟ್ರ್ ಸಾಹೇಬ್ರು ಇನ್ನೂ ಬರಲಿಲ್ಲ ಯವ್ವ.
ಬನ್ನಿ ಸರ್, ಒಳಗೆ ಬನ್ನಿ.
ಡಾಕ್ಟರ್ ಸಾಹೇಬ್ರ ಬರ್ರಿ, ನನ್ನ ಸೊಸಿ ಯಾಕೋ ತಲೆ ಸುತ್ತ ಬಂದು ಬಿದ್ದಳು ನೋಡ್ರಿ, ರಪ್ಪ ಅಂತೆ ಬಿದ್ದಳ್ರಿ. ಒಂದಿಟ್ಟು ನೋಡಿ ಬರ್ರಿ.
ಅವ್ರು ನೋಡ್ತಾರ, ನೀವು ಸರಿ. ಏನಮ್ಮ ಬೆಳಗಿಂದ ಏನು ತಿಂದಿದ್ರು ಇಲ್ಲ ಇವರು?
ಹ್ಞೂ ರೀ, ಬೆಳಿಗ್ಗೆ ರೊಟ್ಟಿ ಮಾಡಿತ್ತ, ರೊಟ್ಟಿ ತಿಂದಿದ್ಲು. ಮಧ್ಯಾಹ್ನ ಎಲ್ಲರೂ ಒಂದೊಂದು ಆಟ ಅನ್ನ ಉಂಡು, ಸಾರು ಅನ್ನ ಸಾರು ಉಂಡಿದ್ದು. ಅದಾದ್ಮೇಲೆ ಈಗ ಸಂಜೆಗೆ ಚಹಾ ಕುಡಿಯಾಕತ್ತಿದ್ದು. ಚಹಾ ಕುಡಿ ಹೊತ್ನ್ಯಾಗ ತೆಳಗಿಳಿದು ಬರಾಕ್ ಹೋಗಿ ಅದು ಮನ್ಯಾಗ.
ಏನಿಲ್ಲ, ತೆಳಗಿಳದು ಬರಾಕತ್ತಿದ್ಲ, ಕಾಲು ಜಾರಿ ತಲೆ ತಿರುಗಿ ಬಿದ್ಲು ರೀ. ಹೌದೇನು? ಇರಿ ಚೆಕ್ ಮಾಡ್ತಾನೆ. ಹ್ಞೂ ಅಲ್ಲ, ಭಾಳ ಸುಸ್ತಾದಂಗೆ ಅನ್ಸಕತ್ತಾರ ಇವರು. ಇವ್ರ ಮುಖ ನೋಡಿದ್ರೆ ಇವರು ಭಾಳ ಏನೋ ಟೆನ್ಷನ್ ಮಾಡ್ಕೊಳಂಗೆ ಅನ್ಸಕತ್ತಾರ. ಇವ್ರ ಹಸ್ಬೆಂಡ್ ಎಲ್ಲಿ?
ನನ್ನ ಮಗ ರೀ ಕೆಲಸದ ಮೇಲೆ ಹೊರಗೆ ಹೋಗಿದ್ದಾನೆ ರೀ. ಅವ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಬರ್ತಾನೆ ರೀ.
ಹೌದೇನ? ಹ್ಞೂ ನೋಡಿರಿ, ಭಯ ಪಡುವಂಥದ್ದು ಏನೂ ಆಗಿಲ್ಲ. ನಿಮ್ಮ ಸೊಸೆ ತಾಯಿ ಆಗಾಕತ್ತಾಳ, ಅದಕ್ಕೆ ಅವ್ರಿಗೆ ತಲೆ ಸುತ್ತು ಬಂದು ಅವರು ತಲೆ ತಿರುಗಿ ಬಿದ್ದಿದ್ದಾರೆ. ಏನು ಪ್ರಾಬ್ಲಮ್ ಇಲ್ಲ ನೋಡಿರಿ. ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಬರ್ರಿ, ಎಲ್ಲ ಚೆಕ್ ಮಾಡಿ ಸ್ಕ್ಯಾನಿಂಗ್ ಅದು ಎಲ್ಲ ಮಾಡಿಕೊಂಡು ಎಷ್ಟು ಮಂತು ಏನು ಅಂತ ಎಲ್ಲ ಚೆಕ್ ಮಾಡಿ ಕ್ಯಾಸ ಟ್ಯಾಬ್ಲೆಟು ಮತ್ತು ಟಾನಿಕ್ ಗುಳ್ಗಿನ ಎಲ್ಲ ಬರ್ಕೊಡ್ತೀವಿ. ಏನು ಚಿಂತೆ ಮಾಡಬೇಡಿ. ಭಾಳ ವೀಕ್ನೆಸ್ ಅದಾರ ಅವರು, ಭಾಳ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಮತ್ತು ವಜ್ಜೆ ಪಜ್ಜೆ ಎತ್ತೋಕೆ ಬಿಡಬೇಡಿ ಅವ್ರನ್ನ. ಆ ಕೆಲಸನೂ ಜಾಸ್ತಿ ಹಚ್ಚಕ್ಕೆ ಹೋಗಬೇಡಿ, ಯಾಕಂದ್ರೆ ಸುಸ್ತಾಗಿ ಮತ್ತು ಒಬ್ಬೊಬ್ರಿಗೆ ಇದಾಗೋದು ಇರ್ತೈತಿ. ಅದಕ್ಕೆ ನಾವೆಲ್ಲ ಚೆಕ್ ಮಾಡಿ ನೋಡಿ ಆದಮೇಲೆ ನೀವೆಲ್ಲ ಇದನ್ನ ಮಾಡುವಂತ್ರಿ. ಅವರೆಲ್ಲ ಸರಿ ಅದಾರ ಅಂದ್ರೆ ಸ್ವಲ್ಪ ಕೆಲಸ ಮಾಡಲಿ, ಇಲ್ಲ ಅಂದ್ರೆ ಅವರು ಸ್ವಲ್ಪ ನೀವು ಬೆಡ್ ರೆಸ್ಟ್ ಕೊಡ್ಬೇಕಾಕತಿ.
ಅಯ್ಯೋ ಡಾಕ್ಟ್ರ್ ಸಾಹೇಬ್ರ, ಎಂಥ ಸಿಹಿ ಸುದ್ದಿ ಹೇಳಿರಿ. ನನ್ನ ಸೊಸಿ ಹೊಟ್ಟಿಲಿ ಅದಾಳನ, ನನಗೆ ಭಾಳ ಖುಷಿ ಆತ್ರಿ, ಭಾಳ ಖುಷಿ ಆತು. ಹಾಲು ಕುಡ್ದಷ್ಟು ಸಂತೋಷ ಆತ್ರಿ. ನಡ್ರಿ, ನಿಮ್ಮ ಬಾಯಾಗ ಸಕ್ರೆ ಹಾಕ್ತಾನೆ ನಡ್ರಿ.
<laughs> ಬ್ಯಾಡ್ರಿ ಅಮ್ಮ ಬ್ಯಾಡ್ರಿ, ಮೊದಲ ಶುಗರ್ ಐತಿ, ಸಕ್ಕರೆ ಎಡ್ ತಿಂದು ಮತ್ತೆ ಮ್ಯಾಲೆ ಹಾರುವಾರ ಅನ್ನೋದಾಗಿತ್ತು, ಬೇಡ. ನಾಳೆ ನಾನು ಇರಲ್ಲ ಕ್ಲಿನಿಕ್ ಒಳಗೆ, ನಾಡ್ದು ಕರ್ಕೊಂಬರ್ರಿ. ನಾಡ್ದು ನಾಡ್ದು ಸ್ಕ್ಯಾನಿಂಗ್ ಅದು ಎಲ್ಲ ಮಾಡಿ ನೋಡೋಣ ರಿಪೋರ್ಟಲ್ಲಿ ಏನು ಬರುತ್ತೆ. ಅಂದ್ರೆ ನಾರ್ಮಲ್ ಇದೇನೆ ಅಂತಂದ್ರೆ ಸರಿ ಆಯಿತು, ಕೆಲಸ ಮಾಡ್ಬೋದು ಅಂತ ಹೇಳ್ಬೋದು. ಇಲ್ಲ ಅವ್ರಿಗೆ ಒಬ್ಬೊಬ್ರು ಗರ್ಭಚೀಲ ಸಣ್ಣದಿರ್ತೈತಿ, ಒಬ್ರಿಗೆ ದೊಡ್ಡದಿರ್ತೈತಿ, ಅದ್ರ ಮ್ಯಾಲೆ ನಾವು ನೋಡಿ ಟ್ರೀಟ್ಮೆಂಟ್ ಕೊಡ್ತಿರ್ತೀವಿ. ನೀವು ಹಾಸ್ಪಿಟ್ಲಿಗೆ ಏನು ಅನ್ನೋದು ನಾಳೆ ಕಳಿಸ್ಕೊಡ್ರಿ ನಾಡ್ದು. ಆತು ರೀ ಸರ್, ಆಕೆ ಗಂಡಗೆ ಫೋನ್ ಮಾಡಿ ಅವ್ನು ಬರಕ್ಕೆ ಹೇಳ್ತೀವಿ ರೀ. ನಾಳೆರ ನಾಡ್ದರ ನಾಡ್ದ ಕರ್ಕೊಂಬರ್ತಾನೆ ತಗೋರಿ. ಹ್ಞೂ ಆಯಿತು ನಡಿಪ, ನಾನು ಕಳಿಸಿ ಬರ್ರಿ ನಡಿ. ಹಾಂ ರೀ ಸರ್. ಸರ್ ನಿಮ್ಮ ಫೀ ರೊಕ್ಕ ರೀ? ನೋಡಪ್ಪ, ಮನೆಗೆ ಬಂದು ನೋಡಿದಾನಲ್ಲ, ಅದಕ್ಕೆ 100 ರೂಪಾಯಿ. ಹಾಂ ಆಯ್ತು ನಡ್ರಿ ಸರ್, ಅಲ್ಲೇ ಕೊಟ್ಟು ನಿಮ್ಮ ಬ್ಯಾಗ್ ಹಿಡ್ಕೊಂಡು ಬಿಟ್ಟು ಬರ್ತಾನೆ ರೀ. ಹ್ಞೂ ಆಯ್ತು ನಡಿಪ.
ಅಯ್ಯೋ ನನ್ನ ಬಂಗಾರ ಸೊಸೆಯ, ಅಲ್ಲ ಅದು ಮುದೋಡಿ ನಿನಕಿ ಮೊದಲು ಬಂದೈತಿ, ಅದು ನೋಡ್ರೆ ಇನ್ನೂ ಬಸರಾಗಿಲ್ಲ. ನನ್ನ ಸೊಸಿ ಏನಿವ ನನ್ನ ಮನೆ ಮಹಾಲಕ್ಷ್ಮಿ ಇದ್ದಂಗಿಕ್ಕಿ ಅತ್ತ ನಮ್ಮನ್ನ ಅಜ್ಜ ಅಮ್ಮನ ಮಾಡಕತ್ಲ. ಯವ್ವ ನನಗರ ಭಾಳ ಖುಷಿ ಆಗಾಕೈತಿ, ಹಾಲು ಕುಡ್ದಾಗ ಸಂತೋಷ ಆಗಾಕೈತಿ.
ಅತ್ತಿ ಏನಂದ್ರಿ ಡಾಕ್ಟ್ರ್?
ಏನಂತಾರ, ಸೊಟ್ಟ ಮಾರಿ ಸೊಟ್ಟ ಮಾರಿ ಮಾಡ್ಕೊಂಡು ಕೂತಿದ್ಯಲ್ಲ ಅದನ್ನ ಏನಂತಾರ, ನನ್ನ ಸೊಸಿ ತಾಯಿ ಆಗಾಕತ್ತಾಳ. ಹಾಂ ನಾನು ಅಜ್ಜ ಆಗಾಕತ್ತೇನೆ ನೋಡು, ಈಗ ಮದುವೆ ಆಗಿ ಬಂದು ನನ್ನ ಸೊಸಿ ತಾಯಿ ಆಗಾಕತ್ಲ.
ಹೌದನ್ರಿ, ಆತ್ರಿ, ಖುಷಿ ಆತ್ ಬಿಡ್ರಿ, ಚಲೋ ಆತು. ಹೆಂಗೋ ನೀವು ಲಘು ನನ್ನ ಅಜ್ಜಿ ಆಗಾಕತ್ರಲ್ಲ.
ಹ್ಞೂ ಆಕೇನೋ ಏನೋ ತಾಯಿ ಆಗಾಕತ್ಲ ಬಿಡು, ಆಕಿ ನನ್ನ ಅಜ್ಜಿನೂ ಮಾಡಾಕತ್ಲ. ನೀ ಏನು ನೋಡು ಮತ್ತು ಗೊಡ್ಡಿದೇನು ನೋಡು, ಇನ್ನು ಮದುವೆ ಆಗಿ ಇಷ್ಟು ತಿಂಗ್ಳು ಬಂದರು ಹೊಟ್ಯಾಗ ಒಂದು ಏನು ಏನು ಮುಡಿಲ್ಲ ಅಂದ್ರೆ ಗೊಡ್ಡೆ ಇರ್ಬೇಕು ನೋಡಿ ನೀನು, ಬಂಜಿ ಅಂತ ಅಂತತಿ.
ಅಲ್ರಿ ಅತ್ತಿ, ಯಾಕೆ ಹಿಂಗೆ ಮಾತಾಡ್ತೀರಿ? ಅಲ್ಲ ಏನೋ ಆಕತಿ, ದೇವರು ಕೊಡುವಾಗ ಕೊಡ್ತಿರ್ತಾನ. ಅವ್ರಿಗೆ ಆಗೈತಂದ್ರೆ ನನಗೂ ಆಕತನ. ಒಬ್ಬೊಬ್ರದ್ದು ಲೇಟಾಗಿ ಆಕಿರ್ತೈತಿ, ಒಬ್ಬೊಬ್ರದ್ದು ಲಘು ಆಕಿರ್ತೈತಿ, ಒಬ್ಬೊಬ್ರು ಮದುವೆ ಆಗಿ ವರ್ಷ ತುಂಬಿಕೊಡ್ದ ಹಡಿತಾರ, ಒಬ್ಬೊಬ್ರು ಮದುವೆ ಆಗಿ 10 ವರ್ಷಕ್ಕೆ ಹಡಿತಾರ. ಹಿಂಗೆಲ್ಲ ಇರುವಾಗ ನೀವು ಒಮ್ಗಿಲೇನ ಇನ್ನೂ ಮದುವೆ ಆಗಿ ಒಂದು 5-6 ತಿಂಗಳೂ ಆಗಿಲ್ಲ, ಗೊಡ್ಡೆ ಅಂತೀರಲ್ಲ.
ಅಲ್ಲ ಗೊಡ್ಡಿನ ಗೊಡ್ಡೆ ಅಂದ ಏನು ಅನ್ಬೇಕು ನಿನಗೆ? ಹೋಗು ಶರಣದಿ, ಇನ್ನು ಮುಂದೆ ಆಕೆಗೆ ಏನು ಕೆಲಸ ಹೇಳೋಂಗಿಲ್ಲ, ಆಕೆಗೆ ಏನು ವಜ್ಜೆ ಎತ್ಸಂಗಿಲ್ಲ. ಆಕೆ ಕುಂತಲ್ಲೇನ ಆಕೆ ರೂಮ್ನ್ಯಾಗ ಎಲ್ಲ ಆಕೆ ಚಹಾದಿಂದ ಹಿಡಿದು ಊಟದ ಥರ ಎಲ್ಲ ತೊಗೊಂಬಂದು ಕೊಡ್ಬೇಕು. ಆಕೆಗೆ ಏನಾರ ಮನಸ್ಸು ನೋಸು ಹಂಗೆ ಮಾಡಿ, ಹಾಂ ನಾಳೆ ಆಕಿ ಏನಾರ ಇಲ್ಲಿಂದ ಅವ್ರ ಅಪ್ಪನ ಮನೆಗೆ ಹೋಗ್ತಾರಂತಂದು ಇಲ್ಲಿ ಸುದ್ದಿ ಅವ್ರ ಅಪ್ಪಗೆ ಏನಾರ ಗೊತ್ತಾತಂದ್ರೆ ನಿನ್ನ ಸುಮ್ಮನೆ ಬಿಡಿದ್ರೆ ಮತ್ತು ನಾ ಜೊಟ್ಲ ಹಿಡ್ದು ಹೊಡಿತಾನೆ ಮತ್ತು ನಾ ಈಗ ಹೇಳ್ತಾನ.
ಆತ್ರಿ ಅತ್ತಿ, ನನಗೂ ಅವ್ರು ಚಲೋ ಇರೋದು ಅಷ್ಟೇ ಬೇಕು. ಏನೋ ಅಡುಗೆ ಕಲ್ಕೊಲ್ಲಂತ ಏನಿ, ಈಗ ಅವರು ಹೊಟ್ಟೆಲಿ ಅದಾರಂತರಿ, ಇರಲಿ ಅವ್ರು ಆರಾಮ ಇರಲಿ, ನಾನೇನು ಅವ್ರ ಕೆಲಸ ಹಚ್ಚಂಗಿಲ್ಲ, ನಾನೇ ಮಾಡ್ತೇನೆ ತಗೋರಿ. ಅವ್ರಿಗೇನು ಬೇಕಂದ್ರೂ ನೀವು ಕೇಳಿ ಹೇಳ್ರಿ, ನಾನು ಮಾಡಿಕೊಡ್ತೇನೆ.
ಹ್ಞೂ ಮಕ್ಕಳಾಗಲಿಲ್ಲ ಅಂದ್ರೆ ಕೇಳ್ಕೊಂಡು ನಾಯಿ ಹಂಗೆ ಬಿದ್ದಿರ್ಬೇಕು ಮನ್ಯಾಗ, ಇಲ್ಲ ನಿಮ್ಮ ಅಪ್ಪನ ಮನೆಗೆ ನಡೆದು ಬಿಡ್ಬೇಕು.
ಅತ್ತಿ, ಈ ರೀತಿ ಮಾತಾಡೋಕೆ ಹೋಗ್ಬೇಡ್ರಿ, ಆ ದೇವರು ಕೊಡುವ ಕೊಟ್ಟ ಕೊಡ್ತಾನೆ.
ಕೊಟ್ಟಾಗ ನೋಡೋಣ ಹೋಗ. ಈಗ ನೋಡಿ ನನ್ನ ಸೊಸಿ ಹೆಂಗೆ ಅದಾಳ, ಹಾಂ ಐಶ್ವರ್ಯದಾಗೂ ಆಸ್ತಿವಂತೆ, ಹಾಂ ಗುಣದಾಗೂ ಒಳ್ಳೆ ನಡತೆ ಎಲ್ಲ ಗುಣ ಐತಿ. ಹಾಂ, ನೋಟದಾಗೂ ಸುಂದರವಾಗಿದ್ದಾಳ, ನೋಡಿನ ಮತ್ತು ಲಘು ಹೊಟ್ಟೆಲೇನೂ ನಿಂತಾಳ. ಎಲ್ಲ ಆಕೆಗೆ ದೇವರು ಆಕೆ ಹಣೆ ಬರ್ದಾಗ ಒಳ್ಳೇದ ಬರ್ದು ಕಳ್ಸ್ಯಾನ. ನೀನು ನೋಡಾಕನು ಕರಿಕಿಟ್ಟಿ, ಹಾಂ, ಮತ್ತು ಹೊಳ್ಳಿ ಏನೂ ಇಲ್ಲದ ಮತ್ತು ನನ್ನ ಬಾಯಿಗೆ ಅಗ್ಗದ ಬರ್ತೈತೆ. ನಾನು ಮುಂದೆ ನಿಂದ್ರಬೇಡ, ನಡಿ ಇಲ್ಲಿಂದ.
ಈ ರೀತಿ ಎಲ್ಲ ಚುಚ್ಚಿ ಚುಚ್ಚಿ ಮಾತಾಡಬೇಡ್ರಿ ಅತ್ತಿ. ಅವರೇನೋ ಹೋಟೆಲ್ ನಿಂತಾರಂತ ಇನ್ನೊಬ್ಬರಿಗೆ ಹೀಯಾಳ್ಸಿ ಮಾತಾಡೋದು ಸರಿಯಲ್ಲ. ಆ ದೇವರು ಕೊಟ್ಟಾಗ ಕೊಡ್ತಾನೆ, ಯಾಕೆ ಈ ರೀತಿ ಮಾತಾಡ್ತೀರಿ ನೀವು? ಈ ರೀತಿ ಮಾತಾಡೋದ್ರಿಂದ ನಿಮ್ಗೆ ಏನು ಮಾತಾಡ್ಬೇಕನ್ನೋದು ಗೊತ್ತಾಗತ್ತಿಲ್ಲ. ಅಷ್ಟು ಚುಚ್ಚಿ ಚುಚ್ಚಿ ಮಾತಾಡಕತ್ತೀರಿ ನನಗೆ. ಅಷ್ಟು ಮನಸ್ಸು ನೋಯಿಸೋದು ಸರಿಯಲ್ಲ ಅತ್ತಿ.
ಅಯ್ಯೋ ನಿನಗೆ ಗೊಡ್ಡ ಪುರಾಣ ನನಗೆ ಗೊತ್ತೈತಿ. ಗಂಡಗೆ ಹಿರಿಯಾಡಿ ಹ್ಯಾವ ಜಿದ್ದ ಮಾಡತ್ತಿದ್ದೆಲ್ಲ, ನೆಗೆನಿಗೆ ಒಂದು ಕಪ್ ಚಾ ತಂದು ಕೊಡಲಿಲ್ಲ, ಗಂಡಗೆ ಒಂದು ಕಪ್ ಚಾ ತಂದು ಕೊಡಲಿಲ್ಲ. ಎಟ್ಟು ಹ್ಯಾವ ಜಿದ್ದ ಮಾಡಕತ್ತಿದ್ದಿ, ಏನು ಮೆರಿಯಾತಿದ್ದಿ ಮೆರಿಯಾತಿದ್ದಿ. ನಾನು ಇನ್ನು ನನ್ನ ಮಗ ಮತ್ತು ನಾವು ಬೈಯು ಕಡ್ತಕ್ಕ ಏನರ ತಿಳ್ಕೊಂಡ ಮತ್ತು ಎತ್ತಾಕ ಹೋಗ್ಬಾರ್ದಂತೆ ತಣ್ಣಗೆ ಕುಂತಿದ್ನಿ ನಾನು, ಗೊತ್ತೈತನ? ನನ್ನ ಮಗ ಹೊರಗದಾನಂತ ಈಗ ಮಾಡಕತ್ತಾನ ನಾನು ನಿನಗೆ.
ಆಯ್ತು ಬಿಡ್ರಿ ಅತ್ತಿ, ನಾ ಹೊಕ್ಕೇನಿ.
ಏ ಹೊಕ್ಕಳಂತ ಹೊಕ್ಕಳ. ಅಮ್ಮ ಸಾವ್ಕಾಸ್ ಸಾವ್ಕಾಸ್ ಎತ್ಕೊಂಡ್ರೇವ, ಹಂಗೆ ದಡಗ್ ಬಡಗ್ ಹೇಳಕ್ಕೆ ಹೋಗ್ಬೇಡ. ಯಾಕೆ ರೀತಿ ಏನಾಯಿತು? ಅಲ್ಲ, ನಾನು ತಲೆ ತಿರುಗಿ ಬಿದ್ನೆಲ್ಲ, ರಪ್ಪ ಅಂತ ಬಿದ್ನೆ, ತಲೆಗೆ ಜೋರಾಗಿ ಏಟು ಬಿದ್ದೈತಿ. ಅಲ್ಲ, ಡಾಕ್ಟ್ರ್ ಬಂದಿರ? ಇಂಜೆಕ್ಷನ್ ಮಾಡ್ದಂಗೆ ಅನ್ಸಕತ್ತೈತಿ ನಂಗೆ. ಹ್ಞೂನೇವ, ಡಾಕ್ಟ್ರ್ ಸಾಹೇಬ್ರು ಬಂದಿದ್ರು. ನಿನಗೆ ಬಿದ್ದಿದ್ದಕ್ಕೆ ಒಂದು ತಲೆಗೆ ಒಂದು ಸ್ವಲ್ಪ ಪೆಟ್ಟು ಹತ್ತೈತ್ಲ, ನೂಸ್ಬಾರ್ದಂತ ಒಂದು ಇಂಜೆಕ್ಷನ್ ಕೊಟ್ಟೋಗ್ಯಾರು. ನಾಳೆ ನಾಡ್ದು ದವಾಖಾನಿಗೆ ಬಾ ಅಂತ ಹೇಳ್ಯಾರ. ನಿನ್ನ ಗಂಡಗೆ ಫೋನ್ ಹಚ್ಚವ, ಬರಲಿ. ಅಲ್ರಿ ಅತ್ತಿ, ಅವರು ಇಟ್ಟಿಟ್ಟಕ್ಕೆ ಫೋನ್ ಏನು ಹಚ್ಚೋದು? ಅವ್ರು ನೋಡ್ರ ದೂರ ಕೆಲ್ಸಕ್ಕೆ ಹೋಗಿದಾರ, ಅವ್ರಿಗೇನು ಫೋನ್ ಹಚ್ಚಿ ತೊಂದ್ರೆ ಕೊಡೋದು? ನಾನು ಬೇಕಾರೆ ಪಪ್ಪಾಗ ಫೋನ್ ಮಾಡ್ತೀನಿ ತಗೋರಿ, ಪಪ್ಪ ಬರ್ತಾರೆ. ಯವ್ವ, ನಿಮ್ಮ ಪಪ್ಪಾಗೂ ಫೋನ್ ಮಾಡ, ನಿಮ್ಮ ಮಮ್ಮಿಗೂ ಫೋನ್ ಮಾಡ, ಮತ್ತು ಹೊಳ್ಳಿ ನಿನ್ನ ಗಂಡಗೂ ಫೋನ್ ಮಾಡ್ಯವ್ವ. ನೀನು ಹೊಟ್ಟಿಲೇದಿ. ಏನು ಹೇಳಕತ್ತೀರಿ ಅತ್ತಿ? ನಾನು ಪ್ರೆಗ್ನೆಂಟಾ? ಹ್ಞೂ ನವ್ವ, ಪ್ರೆಗ್ನೆಂಟ ಪ್ರೆಗ್ನೆಂಟ. <laughs> ಅದು ಪೆರ್ನೆಂಟ್ ಅಲ್ರಿ ಅತ್ತಿ, ಪ್ರೆಗ್ನೆಂಟ್. ಅದನ್ನೇವ ನನ್ನ ನ್ಯಾಲಿಗೊಳ್ಳಲ್ಲ, ಅದೇ ಪೆರ್ನೆಂಟ್. ಹ್ಞೂ ಸರಿ ಅತ್ತಿ. ಅಲ್ಲ, ನನಗೆ ಇದು ವಿಷಯನೇ ಗೊತ್ತಾಗಲಿಲ್ಲ ನೋಡಿ. ಹೌದಾ? ನೀನು 2 ದಿನ ಆತವ? ನಾನು 2 ತಿಂಗಳಾಯ್ತು, ಹಾಗೇ ಇಲ್ಲ. ಓ ಹೌದಾ? ಹ್ಞೂ, ಆದರೆ ನೀ ಹೇಳಬೇಕಿತ್ತವ, ನೀ ಹೇಳೇ ಇಲ್ಲ ನೋಡು. ಬರೀ ಟೆನ್ಷನ್ ಮಾಡ್ಕೊತ ಹೋದಿ. ಇನ್ನು ಮುಂದೆ ಅದೆಲ್ಲ ಮಾಡಬೇಡ. ನಾನಾಗಿ ಚಂದ ನಮಗೆ ತಿಳಿಸಿ ಬುದ್ಧಿ ಹೇಳೀನಿ. ಹಿಂಗೆ ನೀ ತಲೆ ತಿರುಗಿ ಬಿಳಾನ ಅವ್ವ ಹರಿದ್ಲಕ್ಕಿ ಏನಾತನೋ ಅಂತ ಅಂಜಿ ಗದಗದನ ನಡ್ಗಾತಿದ್ಲು. ಎಲ್ಲಿ ಅವ್ರು ನಿಮ್ಮಪ್ಪ ನಿಮ್ಮವ್ವ ಬಂದು ಬೈತಾರನಂತ. ಇನ್ನು ಮುಂದೆ ಹೇಳಿದನಕಿಗೆ ನೀ ಕುಂತಲ್ಲೇ ಎಲ್ಲ ತಂದು ಕೊಡ್ತಾಳೆ, ನಿನಗೇನು ಬೇಕಲ್ಲ ರಾಣಿ ಹಂಗೆ ಮಾಡಿಸ್ಕೊತೀನಿ. ಸರಿ ಅತ್ತೆ, ಅಷ್ಟೇ ಮಾಡ್ತೀನಿ. ಏನ ಕುಂತಲ್ಲೇ ಆಕಿನ ಓಡಾಡಿಸ್ಬೇಕು ನೀ, ಆಕಿನ ಕುಂತ ಬಿಡಬೇಡ. ಅದು ಬೇಕು ಇದು ಬೇಕು, ಅದನ್ನು ಮಾಡಿಕೊಡು ಇದನ್ನು ಮಾಡಿಕೊಡು ಅಂತ ಕೇಳೇ ಕೇಳಿ. ಹ್ಞೂ ಸರಿ ಆಯ್ತತ್ತೆ. ಅತ್ತೆ, ನಂಗೆ ಒಂದು ಸ್ವಲ್ಪ ತಲೆ ಭಾಳ ನುಸಾಕತ್ತೈತಿ. ಇವ್ರಿಗೆ ಮತ್ತು ನಮ್ಮಪ್ಪ ನಮ್ಮವ್ವಾಗ ನೀವೇ ಫೋನ್ ಹಚ್ಚಿ ಹೇಳ್ಬಿಡ್ರಿ, ನಂಗೆ ಹೇಳಕ್ಕೆ ಸ್ವಲ್ಪ ನಾಚಿಕೆ ಆತವ. ನೀ ಮಲ್ಕೋ, ನಾ ಎಲ್ಲರಿಗೂ ಫೋನ್ ಮಾಡಿ ಆತನ. ಹಾಂ ಹ್ಞೂ ಸರಿ ಅತ್ತೆ, ನಾ ಮಕ್ಕೋತೀನಿ.
ಅಲ್ಲ ಲಕ್ಷ್ಮಿ, ಯಾಕೆ ಹತ್ಕೊಂತ ಬರತಿ?
ಏನು ಮಾಡೋದು, ನನ್ನ ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋಂಗಾಗೈತೆ ನನ್ನ ಬಾಳೆ. ಅಲ್ಲ, ನನ್ನ ಜೀವನಕ್ಕೆ ನನ್ನ ಹೊಟ್ಯಾಗ ಒಂದು ಕೂಸು ಹುಟ್ಟಲಿಲ್ಲ. ನನ್ನ ದೇವ್ರ ಎಷ್ಟು ಕಷ್ಟ ಕೊಡಾಕತ್ತಾನ, ಅಷ್ಟು ಕಷ್ಟ ಕೊಡಾಕತ್ತಾನ ನನಗೆ. ನನ್ನ ಜೀವನದಾಗ ನೆಮ್ಮದಿ ಅನ್ನೋದೇ ಇಲ್ಲಿ ಮಾಡಿಬಿಟ್ಟಾನ. ಅಲ್ಲ, ನಾನು ಏನು ಪಾಪ ಮಾಡಿದ್ನಿ ಅಂತ ಹುಟ್ಟಿದಾಗಿಂದ ಇಲ್ಲಿವರೆಗೂ ನನಗಿಷ್ಟು ಕಷ್ಟ. ಅತ್ತಿ ಮನೆ ಈಗ ಸಿಕ್ಕೈತಿ, ನೆಮ್ಮದಿಯಿಂದ ಇರ್ಬೇಕಂದ್ರೆ ಗಂಡನೂ ನೆಟ್ಗಿಲ್ಲ, ಅತ್ತಿ ಮಾವನೂ ನೆಟ್ಗಿಲ್ಲ, ಎಲ್ಲರೂ ಸೇರಿ ನನ್ನ ಕಾಡಕತ್ತಾರ.
ಅಲ್ಲ, ನಾ ಏನು ಕೇಳಿನಂತ ಇಷ್ಟು ಬಾಯ್ ಮಾಡಿ ಹೋದ್ಲಕ್ಕಿ?
ಯಪ್ಪ, ನೀನು ಹೇಂದಿಗೇನು ಈಗ ತಲೆ ತಿರುಗೈತೆ ಯಪ್ಪ. ಆಕೆ ಭಾಳ ಮಾಡಕತ್ತಾಳ ಈಗ, ಸಲ್ಗಿ ಭಾಳ ಕೊಟ್ಟಿಯಲ್ಲ, ಭಾಳ ಮಾಡಕತ್ತಾಳ. ಮೊದಲು ಬಂದಾಗಟ ನಾನು ಚಲೋ ಅನ್ಕೊಂಡಿನಿ, ಏ ಭಾಳ ಮಾಡತ್ತಾಳ ಬಿಡಪ್ಪ. ಆ ಹುಡುಗಿನ ಏನು ಹಂಗೆ ನಿಗ್ರಿಸಿ ನೀರು ಕುಡಿತಾಳ.
ಏ ಸುಮ್ಮಿರ್ಬೆ ನೀನು ಅತ್. ಅಲ್ವೇ, ಏನಂದ್ರು ಡಾಕ್ಟರ್ ಸಾಹೇಬ್ರು?
ಯಪ್ಪ, ನೀನು ದೊಡ್ಡಪ್ಪ ಆಗತ್ತಿ ಅಂತ ಗೊತ್ತೈತೇನ?
ಹೌದೇನಾ? ಅಯ್ಯ, ಭಾಳ ಖುಷಿ ಆತು ಬಿಡಂಗಾರ. ನಾನು ಮುತ್ತಜ್ಜಿ ಆಗಾಕತ್ನಿ.
ಹ್ಞೂ, ನೀವು ಮುತ್ತಜ್ಜಿ ಆಗಾಕತ್ರಿ, ನಾನು ಅಜ್ಜಿ ಆಗಾಕತ್ನಿ, ಇವ್ರ ಅಜ್ಜ ಆಗಾಕತ್ರ, ಇವ ದೊಡ್ಡಪ್ಪ ಆಗಾಕತ್ತ.
ಹೌದನವೇ, ಅದಕ್ಕೆ ಹಂಗಾರೆ ತಲೆ ತಿರುಗಿ ಬಿದ್ದಾರ ಅವರು, ನಾವು ಜಗಳ ಮಾಡಿದಕ್ಕಲ್ಲ.
ಹ್ಞೂ, ಜಗಳ ಮಾಡಿದಕ್ಕಲ್ಲ. ಈಗ ಬೇಕಾದ್ರೆ ಜಗಳ ಮಾಡಿ ಮತ್ತೆ ಕೆಡುತ್ತಾರನ?
ಅಲ್ಲವೇ, ಹಂಗ್ಯಾಕೆ ಮಾತಾಡಕತ್ತಿ? ನಾನು ಹೇಳಿದ್ದು ಜಗಳ ಮಾಡಿದಕ್ಕೆ ಎಲ್ಲಿ ಟೆನ್ಷನ್ ಆಗಿ ತಲೆ ತಿರುಗಿ ಬಿದ್ದಾರನೋ, ನಮ್ಮಿಂದ ಬಿದ್ರೂ ಅಂತೇಳಿ ಅಂದ್ಕೊಂಡು ನಾಳೆ ಏನಾದರೂ ಅವ್ರ ಅಪ್ಪಾರವಾಗಿ ಹೇಳಿ ನಮ್ಮನ್ನು ಬಯಸ್ಬಾರ್ದಲ್ಲ ಅಂತ ನನ್ನ ತಲೆಯಾಗಿತ್ತ. ಆದ್ರೆ ಅವರು ಬಿದ್ದಿದ್ದ ಬ್ಯಾರೆದಕ್ಕೆ. ಚಲೋ ಆತು ಬಿಡ್ಬಿ. ಅವ್ರ ಅಪ್ಪಾರವಾಗ ಮತ್ತು ತಮಗೆ ಫೋನ್ ಮಾಡಿ ಹೇಳು. ಜಾನಕಿ, ಅಜಯ್ಗೆ ಫೋನ್ ಮಾಡಿದ್ನೀಗ, ಅವ್ನು ಭಾಳ ಖುಷಿ ಪಟ್ಟು ನಾಳೆನ ಬರ್ತಾನಂತ, ಇನ್ನು ಸಂಜೆಗೆ ಹತ್ತಾನಂತ, ನಾಳೆನ ಬರ್ತಾನ ಅನ್ನಕತ್ತಿದ್ದ. ಮತ್ತು ಅವ್ರ ಅಪ್ಪಾರವಾಗ ಫೋನ್ ಹಚ್ಚಿ ಹೇಳ್ಬಿಡುನಲ್ಲ.
ಹ್ಞೂ ರೀ, ಅಷ್ಟ ಮಾಡೋಣ. ನಾನು ಬೀಗ್ರಿಗೆ ಫೋನ್ ಹಚ್ಚಿ ಹೇಳ್ತೀನಿ, ನೀವು ಅಜಯ್ಗೆ ಫೋನ್ ಹಚ್ಚಿ ಹೇಳ್ರಿ.
ಹ್ಞೂ ಹ್ಞೂ ಆಯಿತು.